ಮಾಜಿ ಸಚಿವ ಸಾರಾ ಮಹೇಶ್ ಬಂಧನ ವಿರೋಧಿಸಿ ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಮುಂದಾದ ನಗರ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್. ಮೈಸೂರು ಜಿಲ್ಲೆ ಕೆಆರ್ ನಗರ ಪಟ್ಟಣದ ಗರುಡಗಂಬ ವೃತ್ತದಲ್ಲಿ ಪ್ರತಿಭಟನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಾಜಿ ಪ್ರಧಾನಿ ದೇವೇಗೌಡ ಅವರ ಕುಟುಂಬದ ಬಗ್ಗೆ ಸಾರ್ವಜನಿಕವಾಗಿ ಸರ್ಕಾರಿ ಸ್ಥಳದಲ್ಲಿ ಹಾಕಿರುವ ಫ್ಲೆಕ್ಸ್ಗಳ ವಿರುದ್ಧ ಮಾಜಿ ಸಚಿವ ಸಾರಾ ಮಹೇಶ್ ಅವರು ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆಗೆ ಮುಂದಾದರು. ಪ್ರತಿಭಟನೆಯ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಪೊಲೀಸ್ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ನಮ್ಮ ನಾಯಕರಾದ ಸಾರಾ ಮಹೇಶ್ ಅವರು ಈ ಕೂಡಲೇ ಬಂಧನದಿಂದ ಮುಕ್ತಗೊಳಿಸಬೇಕು, ಇಲ್ಲದಿದ್ದರೆ ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಒಬ್ಬರು ನಾಚಿ ಅಂದ್ರೆ ಏನು? ನ್ಯಾಯ ಬೇಕಂದ್ರೆ ಒಬ್ಬರು ಸಾರ ಮಹೇಶ್ನ ಏನ್ ಮಾಡ್ತೀರಾ? ಯಾತಕ್ಕೋಸ್ಕರ ನ್ಯಾಯ? ಎಲ್ಲಿಗೋಸ್ಕರ ನ್ಯಾಯ ಬೇಕು? ಒಬ್ಬ ಜನನಾಯಕ, ಒಬ್ಬ ಯಾಕೋಸ್ಕರ ಮಾಡ್ಬೇಕು ಸರ್? ಬೇಡ ಮಾಡ್ಕೊಳ್ತಿಲ್ಲ ಅಂತ ಹೊರತು ನಮ್ಮ ದೇವೇಗೌಡರ ಕುಟುಂಬದ ಬಗ್ಗೆ ಸುಳ್ಳು ಅಪವಾದ ಮಾಡಿ ಸಾರಾ ಮಹೇಶ್ ಅವರನ್ನ ಸಂಚು ಮಾಡಿ ಪೊಲೀಸ್ ಅವರು ಕಾಂಗ್ರೆಸ್ ಕೈಗೊಂಬೆ ಕೆಲಸ ಮಾಡಿಕೊಂಡು ಇವತ್ತು ಬಂಧನ ಮಾಡಿದ್ದಾರೆ. ಅದನ್ನ ಇವತ್ತು ಖಂಡಿಸಿ ನಮ್ಮ ಕೆಆರ್ ನಗರದ ಎಲ್ಲ ನಮ್ಮ ಜೆಡಿಎಸ್ ಕುಟುಂಬದವರು ಇವತ್ತು ಗಡಗಮ ಸರ್ಕಲ್ ನಲ್ಲಿ ನಾವು ಪ್ರತಿಭಟನೆ ಮಾಡಿ ನಮ್ಮ ದುಃಖವನ್ನ ಇವತ್ತು ಹಂಚ್ಕೋತಾ ಇದ್ದೀವಿ. ಈ ಕೂಡಲೇ ನಮ್ಮ ನಾಯಕರಾದಂತ ಸಾರಾ ಮಹೇಶ್ವರನ್ನ ಬಂಧನದಿಂದ ಬಿಡುಗಡೆ ಮಾಡಬೇಕು. ಇಲ್ಲ ಅಂದ್ರೆ ಇದೇ ಜಾಗದಲ್ಲಿ ಸೀಮೆಣ್ಣೆ ಸುರ್ಕೊಂಡಿರ್ತೀವಿ, ಸೀಮೆಣ್ಣೆ ಸುರ್ಕೋತೀವಿ. ನಾವು ನಮ್ಮ ನಾಯಕರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ದೇಶಕ್ಕೆ ಕಾಂಗ್ರೆಸ್ ಇವತ್ತು ಯಾವ ಮಟ್ಟಕ್ಕೆ ಅನ್ಯಾಯ ಮಾಡ್ತಾ ಇದ್ರೆ ನಿಮ್ಮ ಬಿಟ್ಟಿ ಬಗ್ಗೆಗೋಸ್ಕರ ಕಳ್ತನ ಮಾಡಿಕೊಂಡು ದೇಶವನ್ನ ನಡೆಸೋಕ್ಕೋಸ್ಕರ, ನಮ್ಮ ರಾಜ್ಯವನ್ನ ನಡೆಸ್ಕೊಳ್ಳೋಕ್ಕೋಸ್ಕರ ಅನ್ಯಾಯ ಮಾಡ್ತಾ ಇದ್ದಾರೆ ಸ್ವಾಮಿ. ಮೊದಲು ಸಿದ್ದರಾಮಯ್ಯ ಅವರೇ, ಈ ಕೂಡಲೇ ನೀವು ಭ್ರಷ್ಟ ರಾಜಕಾರಣಿ ಅಂತ ಈ ಕೂಡಲೇ ನಿಮ್ಗೆ ಪ್ರೂವ್ ಮಾಡ್ತದೆ. ರಾಜ್ಯಪಾಲರು ಕೂಡ ನಿಮಗೆ ರಾಜೀನಾಮೆಯನ್ನು ಕೊಡುವಂತ ಸೂಚನೆ ಬರುತ್ತೆ. ಈ ಕೂಡಲೇ ರಾಜೀನಾಮೆ ಕೊಟ್ಟು ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ. ಇಲ್ಲ ಆದ್ರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮಹೇಶಣ್ಣ ಅವ್ರ ವಿರುದ್ಧವಾಗಿ ನೀವೇನೇ ಮಾಡಿದ್ರು, ಯಾವುದೇ ಸಂಚು ಹಾಕಿದ್ರು ನಡೆಯೋದಿಲ್ಲ. ಸಾರಾ ಮಹೇಶಣ್ಣ ಹೋರಾಟಕ್ಕೆ, ಸಾರಾ ಮಹೇಶಣ್ಣ ಹೋರಾಟಕ್ಕೆ.